ಒಂದು ದಟ್ಟವಾದ ಕಾಡಲ್ಲಿ ಒಂದು ದೊಡ್ಡ ಆನೆಗಳ ಗುಂಪು ವಾಸವಾಗಿತ್ತು. ಅವು ಒಂದು ಕೆರೆ ಹತ್ರ ಇದ್ದ ಪ್ರದೇಶದಲ್ಲಿ ನೆಲೆಸಿದ್ವು. ಹಾಗಾಗಿ ನೀರಿಗಾಗಿ ಬೇರೆ ಕಡೆ ಹೋಗ್ಬೇಕಾದ ಅಗತ್ಯನೇ ಆನೆಗಳಿಗೆ ಇರಲಿಲ್ಲ. ಆದ್ರೆ ದುರದೃಷ್ಟವಶಾತ್ ಹಲವು ವರ್ಷ ಮಳೆ ಬಾರದ ಕಾರಣ ಆ ಕೆರೆ ಒಣಗತೊಡಗಿತು. ಆ ಗುಂಪಿನ ಕೆಲವು ಆನೆಗಳು ತಮ್ಮ ನಾಯಕನನ್ನುದ್ದೇಶಿಸಿ, ಮಹಾರಾಜನೇ, ಈ ಕೆರೆಯಲ್ಲಿ ಈಗ ನೀರು ಹೆಚ್ಚು ಕಮ್ಮಿ ಒಣಗೇ ಹೋಗಿದೆ. ನಮ್ಮ ಗುಂಪಿನ ಕೆಲವು ಮರಿ ಆನೆಗಳು ನೀರಿಲ್ಲದೆ ಬಳಲಿ ಸಾಯೋ ಪರಿಸ್ಥಿತಿಗೆ ಬಂದಿದ್ದಾವೆ. ನಾವು ಹೇಗಾದ್ರೂ ಮಾಡಿ ಹೆಚ್ಚಿನ ನೀರಿರೋ ಹೊಸ ತಾಣವನ್ನ ಹುಡುಕ್ಬೇಕು ಅಂತ ಬೇಡ್ಕೊಂಡ್ವು. ಆನೆಗಳ ರಾಜ ಸ್ವಲ್ಪ ಯೋಚಿಸಿ, ನನಗೆ ಒಂದು ದೊಡ್ಡ ಕೆರೆ ಬಗ್ಗೆ ಜ್ಞಾಪಕ ಇದೆ, ಅಲ್ಲಿ ಇನ್ನೂ ನೀರಿರುತ್ತೆ ಅಂತ ನಂಗೆ ಅನ್ಸುತ್ತೆ. ನಾಳೆ ಬೆಳಗ್ಗೆ ಅಲ್ಲಿಗೆ ಹೊರಡೋಣ ಅಂತ ಹೇಳ್ತು. ಮಾರನೇ ದಿನ ಬೆಳಗ್ಗೆ ಆ ಆನೆಗಳ ಗುಂಪು ತಮ್ಮ ಪ್ರಯಾಣನ ಆರಂಭಿಸಿದ್ವು. 5 ದಿನ ಬೆಳಗ್ಗೆ ಮತ್ತು 5 ರಾತ್ರಿ ನಡೆದ ಮೇಲೆ ಕೊನೆಗೆ ಅವು ಆ ಕೆರೆ ಬಳಿ ತಲುಪಿದ್ವು. ಅಬ್ಬಬ್ಬಾ, ಆ ಕೆರೆ ತುಂಬಾ ನೀರಿತ್ತು. ಆನೆಗಳಿಗೆ ಖುಷಿಯೋ ಖುಷಿ. ನೀರು ನೋಡಿದ್ದೆ ತಡ ಆನೆಗಳು ಬಾಕಿ ಪ್ರಪಂಚನ್ನೇ ಮರೆತು ಕೆರೆಗಿಳಿದು ಮೋಜಿನಿಂದ ಸ್ನಾನ ಮಾಡೋಕ್ ತೊಡಗಿದ್ವು. ಆದ್ರೆ ಆ ಕೆರೆ ಸುತ್ತಮುತ್ತ ಮೃದು ಮಣ್ಣಲ್ಲಿ ಬಹಳಷ್ಟು ಬಿಲಗಳಿದ್ವು. ಆ ಬಿಲಗಳಲ್ಲಿ ಅನೇಕ ಮೊಲಗಳು ವಾಸವಾಗಿದ್ವು. ಇದ್ದಕ್ಕಿದ್ದಂತೆ ಶುರುವಾದ ಈ ಗದ್ದಲದಿಂದ ಮೊಲಗಳ ಬಿಲಗಳು ನಾಶವಾದ್ವು. ಹಲವಾರು ಮೊಲಗಳು ಆನೆಗಳ ಕಾಲುಗಳಿಂದ ತುಳಿಯಲ್ಪಟ್ಟವು. ಕೆಲವು ಸತ್ವು. ಹಲವಾರು ಗಂಭೀರವಾಗಿ ಗಾಯಗೊಂಡವು. ಮತ್ತಷ್ಟು ಮೊಲಗಳು ಓಡ್ ಹೋಗಿ ಪಾರಾದ್ವು. ಆ ಆನೆಗಳು ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಆಗ ಓಡಿ ಹೋಗಿದ್ದ ಮೊಲಗಳು ಹಿಂತಿರುಗಿ ಬಂದು ದುಃಖದಲ್ಲಿ ಒಂದು ಸಭೆ ಕರೆದ್ವು. ಅವು, ಅಯ್ಯಯ್ಯೋ, ಇದೆಂಥ ಪರಿಸ್ಥಿತಿ ಬಂತು ನಮಗೆ. ಬೇರೆ ಕಡೆ ನೀರಿನ ಅಭಾವ ಇರೋದ್ರಿಂದ ಆ ಆನೆಗಳು ಇಲ್ಲಿಗೆ ಪ್ರತಿನಿತ್ಯ ಬರೋದಂತೂ ನಿಶ್ಚಿತ. ನಾವಿಲ್ಲೇ ಇದ್ರೆ ನಮ್ಮನ್ನೆಲ್ಲ ಮತ್ತೆ ತುಳಿಯೋದು ನಿಶ್ಚಿತ. ಆ ಆನೆಗಳ ಮುಂದೆ ನಾವ್ ಏನ್ ಮಾಡೋಕ್ ಸಾಧ್ಯ? ನಮ್ಮಂತ ಬಲಹೀನ ಚಿಕ್ಕ ಪ್ರಾಣಿಗಳು ಅಂತಹ ಶಕ್ತಿಶಾಲಿ ಆನೆಗಳನ್ನ ಎದುರಿಸುವುದು ಹೇಗೆ? ನಾವು ಬದುಕಬೇಕು ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಇನ್ ಮುಂದೆ ಇರೋಕೆ ಸಾಧ್ಯ ಇಲ್ಲ ಅಂತ ಗೋಳಾಡ್ಕೊಂಡ್ವು. ಆದ್ರೆ ಆ ಮೊಲಗಳಲ್ಲಿ ಒಂದು ಚಾಣಾಕ್ಷ ಮೊಲ ಕೂಡ ಇತ್ತು. ಅದು, ಮಿತ್ರರೇ, ಇದು ನಮ್ಮ ಪೂರ್ವಿಕರ ನೆಲೆ. ನಾವು ಆ ಆನೆಗಳನ್ನ ಹೇಗಾದ್ರೂ ಮಾಡಿ ಹೆದರಿಸಿದ್ರೆ ಅವು ಮರಳಿ ಬಾರದಂತೆ ಮಾಡಬಹುದು. ಅದರ ಬಗ್ಗೆ ನನ್ನ ಬಳಿ ಒಂದು ಉಪಾಯ ಇದೆ. ನಾವು ಚಿಕ್ಕ ಪ್ರಾಣಿಗಳೇ ಇರಬಹುದು, ಆದ್ರೆ ಉಪಾಯ ಫಲಿಸುವಂತೆ ಮಾಡೋ ಯುಕ್ತಿ ನಮ್ಮಲ್ಲಿದೆ ಅಂತ ಹೇಳ್ತು. ಅಂದುಕೊಂಡಂತೆ ಆ ಚಾಣಾಕ್ಷ ಮೊಲ ಸೂರ್ಯಾಸ್ತಕ್ಕೂ ಮುಂಚೆ ಒಂದು ಪುಟ್ಟ ಬೆಟ್ಟದ ಮೇಲೆ ಹೋಗಿ ಕುಳಿತುಕೊಂತು. ಸ್ವಲ್ಪ ಹೊತ್ತಲ್ಲೇ ಆನೆಗಳ ರಾಜ ತನ್ನ ಗುಂಪಿನೊಂದಿಗೆ ಅಲ್ಲಿಗೆ ಬಂತು. ತಕ್ಷಣ ಬೆಟ್ಟದ ಮೇಲೆ ಕುಳಿತಿದ್ದ ಮೊಲ, ಎಲವೋ ಆನೆ, ಈ ಕೆರೆ ಚಂದ್ರದೇವರಿಗೆ ಸೇರಿದ್ದು. ನೀನಿನ್ ಮುಂದೆ ಈ ಕೆರೆ ಬಳಿ ಬಾರದಂತೆ ನಾನು ನಿನ್ನನ್ನ ನಿರ್ಬಂಧಿಸುತ್ತೇನೆ, ತಕ್ಷಣನೇ ಹಿಂತಿರುಗು ಅಂತ ಕೂಗಿ ಹೇಳ್ತು. ಆಶ್ಚರ್ಯಚಕಿತನಾದ ಆನೆಗಳ ರಾಜ ಎಲ್ಲಿಂದ ಆ ಧ್ವನಿ ಬರ್ತಾ ಇದೆ ಅನ್ನೋದು ಅರ್ಥ ಆಗದೆ ಚಂದ್ರದೇವರನ್ನು ಕೂಡ ಎದುರು ಹಾಕಿಕೊಳ್ಳೋ ದುಸ್ಸಾಹಸ ಮಾಡದೆ ನಿಧಾನವಾಗಿ, ಯಾರ್ ನೀನು, ಏನಕ್ಕೆ ಇದು ಚಂದ್ರದೇವನ ಕೆರೆ ಅಂತ ಇದೀಯಾ ಅಂತ ಕೇಳ್ತು. ತಕ್ಷಣ ಬೆಟ್ಟದ ಮೇಲೆ ಕಾಣುವಂತೆ ನಿಂತ ಮೊಲ, ಹೌದು, ನಾನು ಚಂದ್ರದೇವರ ದೂತ. ನಿನ್ನ ನಿರ್ಬಂಧದ ವಿಚಾರ ತಿಳಿಸಕ್ಕೆ ಚಂದ್ರದೇವ ನನ್ನನ್ನ ಕಳುಹಿಸಿದ್ದಾರೆ. ನಿನ್ನಿಂದ ಹಾಗೂ ನಿನ್ನ ತಂಡದಿಂದ ನಿನ್ನೆ ಹಲವಾರು ಮೊಲಗಳು ಸತ್ತಿವೆ. ಚಂದ್ರದೇವರ ರಕ್ಷಣೆಯಲ್ಲಿ ಬದುಕುತ್ತಿದ್ದ ಆ ಮೊಲಗಳ ಸಾವಿನಿಂದ ಚಂದ್ರದೇವರು ಕೋಪಗೊಂಡಿದ್ದಾರೆ. ನಿನ್ನ ಹಾಗೂ ನಿನ್ನ ತಂಡದ ಜೀವ ಉಳಿಬೇಕು ಅಂದ್ರೆ ನೀವು ಇನ್ನೆಂದೂ ಈ ಕೆರೆ ಕಡೆ ಬರಕೂಡ್ದು ಅಂತ ಹೇಳಿ. ಆನೆ ರಾಜ ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಶಾಂತವಾಗಿ, ನಾವು ಚಂದ್ರದೇವರನ್ನ ಕೋಪಗೊಳಿಸೋಕೆ ಬಯಸೋದಿಲ್ಲ. ನಾವು ಅವರನ್ನೊಮ್ಮೆ ಭೇಟಿಯಾಗಿ ಕ್ಷಮೆ ಕೇಳಿ ನಂತರ ಇಲ್ಲಿಂದ ಹೊರಡ್ತೇವೆ ಅಂತ ಹೇಳ್ತು. ಅದಾಗ್ಲೇ ಮುಸ್ಸಂಜೆ ಸಮಯ. ಅದರ ಅರಿವಿದ್ದ ಮೊಲ, ಈಗ ಚಂದ್ರದೇವರು ಕೆರೆಯಲ್ಲಿದ್ದಾರೆ, ಅವರು ಮರಣ ಹೊಂದಿದ ಮೊಲಗಳ ಕುಟುಂಬಗಳನ್ನ ಸಮಾಧಾನ ಮಾಡ್ತಾ ಇದ್ದಾರೆ, ನೀನು ಅವರನ್ನ ಭೇಟಿ ಆಗ್ಬೇಕು ಅಂದ್ರೆ ನನ್ ಜೊತೆ ಬಾ ಅಂತು. ಅಷ್ಟೊತ್ತಿಗಾಗ್ಲೇ ಕತ್ಲು ಕವಿತಾ ಇತ್ತು. ಆ ಚಾಣಾಕ್ಷ ಮೊಲ ಆನೆಗಳ ರಾಜನನ್ನ ಕೆರೆ ಹಿಂಭಾಗದ ದಡಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ದ ಚಂದ್ರನ ಪ್ರತಿಬಿಂಬನ ತೋರಿಸ್ತು. ನಂತರ ಆ ಮೊಲ ಪಿಸು ಮಾತಲ್ಲಿ, ಇವರೇ ಚಂದ್ರದೇವರು, ಈಗ ಧ್ಯಾನದಲ್ಲಿದ್ದಾರೆ. ಅವರ ಧ್ಯಾನ ಭಂಗ ಮಾಡಿದ್ರೆ ಅವರು ಕೋಪದಿಂದ ನಿನ್ನನ್ನ ನಾಶ ಮಾಡ್ಬೋದು. ನಿಧಾನವಾಗಿ ಬಾಗಿ ಶಬ್ದ ಮಾಡದಂತೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತು. ಆಶ್ಚರ್ಯಚಕಿತನಾದ ಆನೆಗಳ ರಾಜ ಚಂದ್ರಬಿಂಬವನ್ನು ನೀರಿನಲ್ಲಿ ನೋಡಿ ಮೊಲದ ಮಾತನ್ನು ನಂಬಿ ಬಾಗಿ ನಮಸ್ಕರಿಸಿ ಕ್ಷಮೆ ಕೇಳಿ ತನ್ನ ಗುಂಪಿನೊಂದಿಗೆ ಹೊರಟೇ ಹೋಯ್ತು. ಮತ್ತೆಂದೂ ಆ ಕೆರೆ ಕಡೆ ಬರಲಿಲ್ಲ. ಅಂದಿನಿಂದ ಆ ಅಳಿದುಳಿದ ಮೊಲಗಳು ತಮ್ಮ ತಾಣದಲ್ಲಿ ನೆಮ್ಮದಿಯಿಂದ ಬದುಕತೊಡಗಿದ್ವು. ಮಕ್ಕಳೇ, ಆನೆಗಳು ಬಲಶಾಲಿಗಳಾಗಿದ್ರೂ ಬುದ್ಧಿ ಉಪಯೋಗಿಸಿ ಮೊಲಗಳು ನೋಡಿ ಹೇಗೆ ತಮ್ಮ ಸ್ಥಾನನ ಉಳಿಸ್ಕೊಂಡ್ವು. ಈ ಕಥೆ ಶಕ್ತಿಗಿಂತ ಯುಕ್ತಿ ಮೇಲು ಅನ್ನೋ ನೀತಿನ ಸಾರುತ್ತೆ.